ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಸದಾನಂದ ಸದ್ಗುರು ಭಾವರಾಜ ಯೋಗಿ ರಾಮನೆಂದವತರಿಸಿದೆ ಭಕ್ತರ ಉದ್ಧಾರಕ್ಕಾಗಿ. ತ್ರೈಲೋಕ್ಯದೊಡೆಯನೇ ಸದ್ಭಕ್ತರು ನಿಮ್ಮ ಕೀರ್ತಿಯನ್ನು ಕೂಗಿ. ನಮಸ್ಕಾರ ಗುರುರಾಯ ಶ್ರೀರಾಮಚಂದ್ರ ಯೋಗಿ, ನಮಸ್ಕಾರ ಗುರುರಾಯ ಶ್ರೀರಂಗ ಯೋಗಿ.
ಜಯ ಜಯ ರಘುವೀರ ಸಮರ್ಥ.
ಪುಂಡಲೀಕ
ಪಾರ್ವತಿ ಪತಿ ಶಿವ ಹರ ಹರ ಮಹಾದೇವ.
ರಾಜಾಧಿರಾಜ ಸದ್ಗುರುನಾಥ ಮಹಾರಾಜ್ ಕಿ ಜೈ. ಶ್ರೀ ಗುರುದೇವ ದತ್ತ.
ಶ್ರೀರಾಮ್ ಜೈ ರಾಮ್ ಜೈ ಜೈ ರಾಮ್.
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 ರಾಜಾಧಿರಾಜ ಸದ್ಗುರುನಾಥ ಮಹಾರಾಜ್ ಕಿ ಜೈ. ಶ್ರೀ ಗುರುದೇವ ದತ್ತ. ಶ್ರೀರಾಮ್. ಪ್ರಪ್ರಥಮವಾಗಿ ನನ್ನ ಆರಾಧ್ಯ ದೈವತವಾಗಿರುವಂತಹ ಶ್ರೀ ಸದ್ಗುರು ಸಮರ್ಥ ರಂಗರಾವ್ ಮಹಾರಾಜರು ಶ್ರೀ ಕ್ಷೇತ್ರ ಕೂಪಗಡ್ಡಿ ಅವರ ದಿವ್ಯ ಚರಣಾರವಿಂದಗಳಿಗೆ ನನ್ನ ಅನಂತ ಅನಂತ ಕೋಟಿ ದಂಡವತ ಪ್ರಣಾಮಗಳನ್ನು ಸಲ್ಲಿಸಿ, ಈ ಒಂದು ದಿವ್ಯ ಕ್ಷೇತ್ರದ ಕ್ಷೇತ್ರಾಧಿಪತಿಗಳಾಗಿರುವಂತಹ ದಾಸ್ಯ ಭಕ್ತಿಯನ್ನ ಮಾಡಿ ಸದ್ಗುರುಗಳ ಸ್ವರೂಪವನ್ನೇ ಹೊಂದಿರುವಂತಹ ಸದ್ಗುರು ಸಮರ್ಥರ ಸಂಗಮೇಶ್ವರ ಮಹಾರಾಜರ ದಿವ್ಯ ಚರಣಾರವಿಂದಗಳಿಗೂ ನನ್ನ ಸಂಪ್ರದಾಯಕ್ಕೊಂದು ಉಪಾಸನಾ ಒಂದ ನಿತ್ಯ ನೇಮದ ಒಂದು ಇದು ಪದ್ಧತಿ ಹಾಕಿಕೊಡ್ಬೇಕು. ಅದಕ್ಕೊಂದು ಭಜನಿ ಬುಕ್ಕ ತಯಾರು ಮಾಡ್ರಪ್ಪ ಅಂತ ಯಾರು ಹೇಳಿದ್ರು ಅಂದ್ರೆ ರಾಂಡೆ ಮಹಾರಾಜರಿಗೆ ಹೇಳಿದ್ರು, ಅಂಬುರಾವ್ ಮಹಾರಾಜರಿಗೆ ಹೇಳಿದ್ರು, ಲಕ್ಷ್ಮಣ್ ಭಟ್ಜಿ ಅವ್ರಿಗೆ ಹೇಳಿದ್ರು ಜಮಖಂಡಿ. ಇವರೆಲ್ಲ ಶ್ರೇಷ್ಠ ಸಂತರಿದ್ರು, ದೊಡ್ಡ ಸಾಧಕರಿದ್ರು, ಇವರಂತೆಲ್ಲ ಯೋಗಿತಾ ಅದ ಅಂತ ಹೇಳಿ ಭಾವಸಾಯಿ ಮಹಾರಾಜರು ಹೇಳಿದ್ರು.
ಮಾಡ ರಾಂಡೆ ಬಾಬು ಅಂತ ಹೇಳಿದ್ರು. ಮುಂದೆ ಇವನ್ನೆಲ್ಲ ಜೋಡಿಸಿದ್ರು ಅವರು, ಇವನ್ನೆಲ್ಲ ಜೋಡಿಸಿದ್ರು. ಆ ಜೋಡಿಸಬೇಕಾದ್ರೆ ಅದ್ರ ಹಿಂದೆ ಪ್ರೇರಣಾ ಯಾರ್ದಿತ್ತಂದ್ರೆ ಭಾವಸಾಹೇಬ ಮಹಾರಾಜರು. ಒಂದ್ ದಿವಸ ಆ ನಾವದಿಗೆಲ್ಲೋ ಗಾಡಿ ಮೇಲೆ ಹೊಂಟಿದ್ರು. ಹೊಂಟಾಗ ನಡು ಏನಪ್ಪಾ ಅಂದ್ರೆ ಒಂದಕ್ಕೆ ಹೋಗಿ ಬರ್ತಂತೆ ಗಾಡಿ ನಿಂದಿರಿಸಿ ಅವ್ರು ಭಾವಸಾಹೇಬ ಮಹಾರಾಜರು ಹೊರಗೆ ಹೋಗಿ ಬಂದರು. ಅವ್ರು ಹೋಗಿ ಬರೋದಕ್ಕೆ ಇವ್ರೇನಂದ್ರು, ಮುಂಜಾನೆ ಭಜನಿಗೆ ಪೈಲೆ ಪಾತ ಹಸ್ರಿ ಬುಕ್ಕ ಹಾಕಿದ್ರೆ ಹೆಂಗಾಗ್ತದ ಅಂತ ಲಕ್ಷ್ಮಣ ಭಟ್ಜಿಯವರು, ಅಂಬುರಾವ್ ಮಹಾರಾಜರು, ಆಮೇಲೆ ರಾಂಡೆ ಮಹಾರಾಜರು ವಿಚಾರ ಮಾಡ್ಲಿಕ್ಕತ್ತಿದ್ರು.
ರಾಮ.
ಆ ತನಕ ಭಾವಸಾಹೇಬ ಮಹಾರಾಜರು ಬಂದ್ರು. ಅವ್ರು ಏನ್ ಕೇಳಿಸಿದ್ದಿಲ್ಲ. ಅದೇ ರಾಂಭಾವು ಆ ಮುಂಜಾನೆ ಭಜನೆಗೆ ಪೈಲೆ ಪಾತ ಹಸ್ರಿ ಬುಕ್ಕ ಹಾಕ್ಬಿಡ್ರಪ್ಪ. ಗಾಬರಿ ಆಗ್ಬಿಟ್ರು. ಅಂದ್ರೆ ತ್ರಿಕಾಲ ಜ್ಞಾನಿ ಸದ್ಗುರುನಾಥ ಅಂಥವ. ಅದಕ್ಕೆ ಕಾಕಡಾರತಿಯೊಳಗೆ ಏನ್ ಮಾಡಿದ್ರು? ಗುರುಹಾ ಸಂತ ಕುಳಿ ರಾಜ, ಗುರುಹಾ ಸಂತ ಕುಳಿ ರಾಜ, ಗುರುಹಾ
संत कुळीचा राजा गुरु संत कुळीचा
ಗುರುಹಾ ಸಂತ ಕುಳಿ ರಾಜ, ಗುರುಹಾ ಪ್ರಾಣ ವಿಸಾವ ಮಾಜ, ಗುರುಹಾ ಪ್ರಾಣ ವಿಸಾವ ಮಾಜ, ಗುರುವಿನ ದೇವ ನಾಹಿ ದೂಜ, ಗುರುವಿನ ದೇವ ನಾಹಿ ದೂಜ, ಪಾತ ನಾಹಿ ತ್ರೈಲೋಕಿ ಸಂತ ಕುಳಿ ರಾಜ, ಗುರುಹಾ ಸಂತ ಕುಳಿ.
संत कुळीचा.
ಓ ಮುಂಜಾನೆ ಎದ್ದ ಕೂಡ ನಿಮ್ಮ ಗುರುವಿನ ನೆನಸರಂತಾರ. ನಿಮ್ಮ ಗುರು ಸಾಮಾನ್ಯ ಅಲ್ಲ, ಈ ಸಂತ ಕುಲದ ರಾಜ ಇದ್ದಾನವ. ಗುರು ಆ ಪ್ರಾಣ ವಿಸಾಮ ಮಾಜ, ನಿನ್ನ ಪ್ರಾಣದ ಮೇಲೆ ಮೋಹವನ್ನೇ ಮರೆಸಿ ಬಿಡ್ತಾನವ. ಗುರುವಿನ ದೇವನಾಹಿ ದುಜ, ಗುರುವಿನ ಹೊರತಾಗಿ ಎಂತ ದೇವರಿಲ್ಲ. ಪಾತಾನಾಹಿ ತ್ರೈಲೋಕ್ಯ, ಮೂರು ಲೋಕದಾಗ ನೋಡಿದ್ರು ಸಹಿತ ನಿನ್ನ ಗುರುವಿನ ಹೊರತಾಗಿ ಅನ್ಯ ದೇವರಿಲ್ಲ ಅಂತ ಹೇಳಿ ಅವು ಆರೇಳು ನುಡಿಗಳನ್ನ ಹೇಳ್ಯಾರ. ಗುರು ಆ ಸತ್ಯನಾಗಿ ಸಹಾಯ, ಸತ್ಯದಿಂದ ನಿನಗೆ ಸಹಾಯ ಮಾಡ್ತಾನವ. ಗುರು ಆ ಸಾಧಕಾಸಿ ಮಾಯ, ಧ್ಯಾನ ಮಾಡಿ ನೋಡಿ ಗುರುನಾಥ ನಿನ್ನ ತಂದು ಮಗನ್ ಕೂಡಿಸ್ಕೊತಾನ, ನಿನ್ನ ಗದ್ದ ತುಟಿ ಹಿಡಿತಾನ, ಎಷ್ಟು ಆನಂದ ಪಡ್ತಾನ. ನೀ ಸಾಧನ ಮಾಡಿ ನೋಡಿ, ನೀ ಸಾಧನಾನ ಮಾಡ್ಲಿಕ್ಕಂದ್ರೆ ಏನ್ ಮಾಡುದು? ಅವ್ರಿದ್ದಾಗ ಮಾಡ್ತಿದ್ದೇವ್ರಿ, ಈಗಿಲ್ಲನು ಹಂಗಾರ. ಮಹಾರಾಜರಿದ್ದಾಗ ಮಾಡ್ತಿದ್ದೇವ್ರಿ, ಮಹಾರಾಜರಿದ್ದಾಗ ಮಾಡ್ತಿದ್ವಿ. ಮಹಾರಾಜರು ಎಲ್ಲಿ ಹೋದ್ರ ಹಂಗಾರ? ಮಹಾರಾಜರು ಎಲ್ಲಿ ಹೋದ್ರು? ಮತ್ ಮಹಾರಾಜರು ನಮಗತ್ತನೆ ಹೋಗುದು ಬರುದು ಮಾಡ್ತಿದ್ರ, ಅವ್ರಿಗೆ ಮಹಾರಾಜರು ಯಾಕೆ ಅನ್ಬೇಕು? ಪರಬ್ರಹ್ಮ ವಸ್ತು ಅವ್ ಹೋಗುವುದಿಲ್ಲ ಬರುವುದಿಲ್ಲ. ಏನಂತಾರಲ್ಲ, ಮೂಲ ಮಧ್ಯ ಅಂತ್ಯ, ಆದಿ ಮಧ್ಯ ಅಂತ್ಯ, ಈ ಮೂರೂ ಕಾಲದೊಳಗ ಓತಪ್ರೋತವಾಗಿ ತುಂಬಿದಂತ ಯಾವ್ದಾದ್ರೂ ಪರವಸ್ತು ಒಂದು ಇತ್ತಂದ್ರ ಅದು ನಿನ್ನ ಸದ್ಗುರುವಿನ ಸ್ವರೂಪದ. ಧರು ಜಾತ ಧರಿತಾನಯೇ, ಟಾಕು ಜಾತ ಟಾಕಿತಾನಯೇ, ಜೇತೆ ತೇತೆ ಆಹೇ ಚ ಆಹೇ ಪರಬ್ರಹ್ಮತೆ, ಎಲ್ಲ ಕಡೆ ತುಂಬಿದಂತಹ ಆ ಸದ್ಗುರುನಾಥ. ಅಂತವನ ನೀವು ಹೋದಂತೆ ಹಂಗಂತಿ. ಅವ್ರಿಲ್ಲ ಭಾಳ ಮಾಡೇವಲ್ರಿ ನಾವು. ಮತ್ತೆ ಈಗೇನಾಗ್ಯದ ಹಂಗಾರ? ಈಗ ಅವ್ರು ನೋಡುದಿಲ್ಲ ಹಂಗಾರ. ಎಲ್ಲಾರು ನೋಡ್ತಿರ್ತಾರ ನಮ್ಮನ್ನ. ಅಗದಿ ಏನಪ್ಪಾ ಅಂದ್ರ ದುರ್ಬಿನ್ ಹಚ್ಚಿ ನಮ್ಮನ್ನ ಎಲ್ಲ ಈ ವೀಕ್ಷಣಾ ಮಾಡೋರು ಯಾರಂದ್ರ ಸದ್ಗುರುಗಳೇ. ನಾವು ಮಂದಿನ ಮೋಸ ಮಾಡ್ತೀವಿ. ದೊಡ್ಡ ದೊಡ್ಡ ನಾಲ್ಕು ಮಾತು ಮಾತಾಡಿ ಅವ್ರೆಲ್ಲರೂ ನೀವು ದೊಡ್ಡವ್ರಿ ಅಂದ ಕೂಡಲೇ ಮತ್ತೊಂದು ನಾಲ್ಕು ಮಾತು ಮಾತಾಡಿ ನೀವು ದೊಡ್ಡವರಾಗಿ ಉಳಿದು ಬಿಡ್ತೀರಿ. ಸಮರ್ಥರಂತಾರ, ಹೌದು, ದೊಡ್ಡ ದೊಡ್ಡ ಮಾತು ಮಾತಾಡ್ತಿ, ಒಳಗೆ ನೋಡಿ ಏನಿದ್ದೀನಿ ಅಂತ. ಒಂದರೆ ಚಂದದ, ನಿನ್ನ ಹೃದಯ ಚಂದಿಲ್ಲ, ಮನಸ್ಸು ವಿಶಾಲ ಇಲ್ಲ, ನಿನ್ನ ಮನಸ್ಸು ಪವಿತ್ರ ಇಲ್ಲ. ನಾನು ನಿನಗೆ ಏನು ಹೇಳಿನಿ? ಜೈಸಾ ಗಂಗಾ ವಾವೇ ತೈಸೇ ಜಾತೆ ಮನ ಭಗವಂತ ಜಾಣತೆ ಅತಿ ಜವಳಿ. ನಿನ್ನ ಮನಸ್ಸು ಗಂಗೆಯಂತೆ ಪವಿತ್ರ ಮಾಡ್ಕೊಂಡಿದ್ರೆ ನಾನು ಅಲ್ಲಿರ್ತೇನೆ, ಮತ್ತಿಂಥ ಹೊಲಸು ಮನಸ್ಸಿನ ನಾ ಇರ್ತನೋ ಅಂತಂದಾರ ಅವರು. ಮನಸ್ಸು ಶುದ್ಧನ ಮಾಡ್ಕೊಂಡಿಲ್ಲ. 15 ವರ್ಷ ಸತ್ಸಂಗ ಮಾಡಿದ್ರು ಸಹಿತ ನಮ್ಮ ಮನಸ್ಸನ್ನೇ ಸ್ವಚ್ಛ ಆಗಿಲ್ಲ, ಆಸೆ ಹೋಗಿಲ್ಲ, ವಿರಕ್ತಿ ಪ್ರಾಪ್ತ ಆಗಿಲ್ಲ, ಸಾಕನ್ನೋದು ಅನ್ಸಿಲ್ಲ ನಮಗ, ಅಹಂಕಾರ ಹೋಗಿಲ್ಲ, ನಯ ವಿನಯ ನಮ್ಮಲ್ಲಿ ಪ್ರಾಪ್ತ ಆಗಿಲ್ಲ. ಮತ್ತೆ ಏನಾರ ಮಾಡಿ ಹಂಗಾರ 15 ವರ್ಷ ಸತ್ಸಂಗ ಮಾಡ್ಯಾರ. ಏನ್ ಮಾಡಿದ್ರಪ್ಪ ಸತ್ಸಂಗ ಮಾಡಿ? ಒಂದೂ ಬದಲಾಗಲಿಲ್ಲ. ಸಂಸಾರ ಮೇಲೆ ಮೋಹ ಹೋಗಿಲ್ಲ, ಊಟದ ಮೇಲೆ ಕಾಯ ಮಾಡತೆ ವಾಸನ ಅಂತಾರೆ ಸಮರ್ಥ ದಾಸಬೋಧದೊಳಗ. ಏನಂತಾರಪ್ಪ, ನಿನ್ನ ಮನಸ್ಸ ವಾಸನ ಅಂತ. ಕಾಯ ಮಣತೆ ಕಲ್ಪನಾ ಅಂತರೀಚೆ ತರಂಗ ನಾನಾ ಪ್ರಕಾರ. ಬರೇ ಖಾವೆ ಚಲೋ ಚಲೋ ತಿನ್ಬೇಕಂತ ಅನ್ಸ್ಲಿಕ್ಕಂತ ನಿಮಗ, ಚಲೋ ಚಲೋ ತಿನ್ಬೇಕಂತ ಅನ್ಸಲ್ಲ, ಬರೇ ಖಾವೆ ಬರೇ ಜೇವಾವೆ, ಚಲೋ ಚಲೋ ಊಟ ಮಾಡ್ಬೇಕಂತ ಅನ್ಸ್ಲಿಕ್ಕತ್ತಾನ, ಬರೇ ಲ್ಯಾವೆ ಚಲೋ ಚಲೋ ಅರ್ಬಿ ತರ್ಬೇಕಂತ ಅನ್ಸ್ಲಿಕ್ಕತ್ತಾನ, ಉಡ್ಬೇಕಂತ ಅನ್ಸ್ಲಿಕ್ಕತ್ತಾನ, ಬರೇ ನೇಸಾವೆ ಚಲೋ ಚಲೋ ಉಡ್ಬೇಕು, ಚಲೋ ಚಲೋ ತಿನ್ಬೇಕು, ಏನ್ ನಾನೇ ಸುಂದರ ಅಂತೇಳಿ ಆ ಮೊಬೈಲ್ ತಕ್ಕೊಂಡು ಅದನ್ನ ಸ್ಕ್ರೀನ್ ಶಾಟ್ ಹೊಡ್ಕೊಂಡು ನೋಡ್ಕೋತ ನೋಡ್ಕೋತ ನೀವು ನನ್ನಷ್ಟು ಚಂದ ಯಾರಿದ್ದಾರೆ ಅಂತೇಳಿ ಬರೇ ಈ ಶರೀರದ ಮೋನ್ಯಾಗ ಹೋಗ್ಬಿಟ್ರಂದ್ರೆ ದೇಹ ಬುದ್ಧಿಯಿಂದ ಆತ್ಮಬುದ್ಧಿಯೊಳಗೆ ಪ್ರವೇಶ ಮಾಡಲ್ಲ. ಎಲ್ಲಿ ತನಕ ನಾವು ಆತ್ಮಬುದ್ಧಿಯೊಳಗೆ ಪ್ರವೇಶ ಆಗೋದಿಲ್ಲ ಅಲ್ಲಿ ತನಕ ಆ ಪರವಸ್ತುವಿನ ಅನುಭವ ನಮಗೆ ಆಗುದಿಲ್ಲ ಅಂತಾರೆ. ಅದಕ್ಕೆ ಅವರಂದ್ರು ಭಗವದ್ ಭಕ್ತಿಯೇ ಉತ್ತಮ, ಮಾಡಿ ಭಗವಂತನ ಭಕ್ತಿ. ತ್ಯಾಹಿ ಬರೀ ಸತ್ಸಮಾಗಮ. ಆದ್ರೆ ಮ್ಯಾಲ ನೀವು ಇಂಥ ಸಂತರ ಸಮಾಗಮದೊಳಗೆ ಕಾಲ ಕಳೀರಿ.
ಈಗ ನೋಡ್ರಿ, ಈಗಾಗಲೇ ನಾವು ಎಷ್ಟು ಬಹಳ 30-40 ನಿಮಿಷ ನಾವು ಮಾತಾಡಿದಂಗ 30-40 ನಿಮಿಷ ಈ ಸತ್ಸಂಗದಾಗ ಏನ್ ಲಾಭ ಆತು, ಎಷ್ಟೊಂದು ವಿಚಾರಗಳು ತಿಳಿದು. ಇವು ಅಕಸ್ಮಾತ್ ನೀವು ಹೊರಗೆ ಕೂತ್ ಬಿಟ್ಟಿದ್ರ ಅಂತ ತಿಳಿತಿರ್ತಾನ. ಸತ್ ಸಮಾಗದ ಒಳಗದೊಳಗೆ ಇತ್ತಂದ್ರ ಸದ್ಗುರುಗಳಿಗೆ ಚಿಂತೆ ಇರ್ತದ. ಇಲ್ಲಿ ಕೂತವ್ರು ಯಾರಿದ್ದಾರಪ್ಪ, ಹೆಣ್ಮಕ್ಳು ಯಾರಿದ್ದಾರ, ಇವ್ರು ಯಾರಿದ್ದಾರ, ಇವ್ರಿಗೆ ಏನ್ ಹೇಳ್ಬೇಕಾಗ್ಯದ, ಇವ್ರಿಗೆ ಏನ್ ಹೇಳ್ಬೇಕಾಗ್ಯದ, ಅದನ್ನ ವಕ್ತಾರರ ಮುಖದಿಂದ ಹೇಳಿಸ್ತಿರ್ತಾರೆ. ನಮ್ಮ ಸಂಶಯಗಳನ್ನು ನಿವಾರಣೆ ಮಾಡ್ತಿರ್ತಾರೆ. ನಮ್ಮನ್ನು ಮುಂದಿನ ಮೆಟ್ಲಿಗೆ ಒಯ್ಬೇಕನ್ನುವಂಥ ಕಳಕಳಿ ಸದ್ಗುರುನಾಥಿಗಿರ್ತದೆ. ಇಷ್ಟೆಲ್ಲ ಎಲ್ಲಿರ್ತದ್ರ ಸಂತರ ಸಮಾಗಮದೊಳಗೆ. ಅದಕ್ಕೆ ತ್ಯಾಯಿವರಿ ಸತ್ ಸಮಾಗಮ ಕಾಳ ಸಾರ್ಥಕ ಹಾಚಿ ಪರಮ ಲಾಭ ಜಾಣವ. ಇದೇ ಲಾಭ ಅಂತ ತಿಳ್ಕೊರಲ್ಲಿ. ಅಂಥ ಲಾಭ ಇವತ್ತು ನಮಗೆ ನಮ್ಮ ಇಟಪಗಳು ಶಿವಪ್ಪಣ್ಣ ಒಂದು ಪ್ರೇಮದಿಂದ ನೀವು ಬರಬೇಕ್ರಿ ಕುಲಕರ್ಣ್ಯರ ಅಂತೇಳಿ ಬಹಳ ಅವನ ಭಾವಕ್ಕನೇ ಬರ್ತದೆ ಹೊರತಾಗಿ ಅಧಿಕಾರಕ್ಕೆ ಬರುವುದಿಲ್ಲ, ರೊಕ್ಕಕ್ಕೆ ಬರುವುದಿಲ್ಲ, ಶ್ರೀಮಂತಿಕೆ ನೋಡಿ ಬರುವುದಿಲ್ಲ. ಸಂತರು ಎದಕ್ಕೆ ಬರ್ತಾರಂದ್ರೆ ಭಾವಕ್ಕೆ ಬರ್ತಾರೆ. ಇದ್ರಾಗ ಬಾರಾಮಂಗದಾಗ ಅಂತಿಲ್ಲ, ಧರುಣಿ ಕೇಶವ ಆಣಾಭಾವ ಬಳೆಯ ಪಾಪಿಯನ ಕಳೆ ಕಾಹಿಕೆಲ್ಲ ಪಾಪಿಗಳಿಗೆ ತಿಳಿದಿಲ್ಲ. ನಿನಗೆ ಭಗವಂತ ಸಂತರು ಸದ್ಗುರುಗಳು ನಿನ್ನ ಮನೆಗೆ ಬರಬೇಕಾಗಿತ್ತಂದ್ರೆ ನಿನ್ನ ಭಾವ ಹಂಗಿರ್ಬೇಕು. ನಿನ್ನ ಭಾವದಿಂದ ಅವರನ್ನು ನೀನು ಎಳ್ಕೋಬೇಕು. ಧರುಣಿ ಕೇಶವ ಹಣ ಭಾವ ಬಳೆ ನಮಗ ನಿನ್ನ ನೆನಪಾಗಿಲ್ಲ. ಧರುಣಿ ಕೇಶವ ಹಣ ಭಾವ ಬಳೆ ಪಾಪಿಯನ ಕಳೆ ಕಾಯಿಕೆ ನಗರ ಏಲಾತು ಕಾಮ ಕನಕ ನಾವು ನಡು ಬಿಟ್ಟೆ ಅಂದ್ರೆ ತಿರುಗಿ ಗೊತ್ತಾಗೋದು ಬಿಡ್ಬೋದು. ನಡು ಬಿಟ್ಟೆ ಅಂದ್ರೆ ಮತ್ತೆ ಜನ್ಮ ತೆಗೆದು ಶುರು ಮಾಡ್ಬೇಕು. ಯಾಕಂದ್ರೆ ಅರ್ಥ ಮಾಡ್ಕೊಂಡು ನಾವು ಮಾಡೋದಿಲ್ಲ ಅಂತೇಳಿ ಅದು ಪರಮಾರ್ಥ ಆಗಿಲ್ಲ. ಈ ನಾವು ಏನು ಮಾಡ್ಲಿಕ್ಕತ್ತೀವಿ ಅದನ್ನ ಅರ್ಥ ಮಾಡ್ಕೊಂಡಿಲ್ಲ, ಸುಮ್ಮನೆ ಮಾಡಬೇಕು ಅಂತ ಮಾಡಿ ಪದ್ಧತಿ ಅಂತ ಮಾಡ್ಲಿಕ್ಕತ್ತೀವಿ. ಸಂಸಾರ ಮಾಡ್ಬೇಕಂತೆ ಮಾಡ್ಲಿಕ್ಕೆ ಗುರುನಾಥ್ ಹೇಳಿದಂಥ ಉಪಾಸನೆಗಳು, ಗುರುನಾಥ್ ಹೇಳಿದಂಥ ಧ್ಯಾನ ಸೇವೆ ಏನವಲ್ಲ, ಇವೇನು ಅವ್ರು ಹೇಳಿ ಹೋಗ್ಯಾರ ಮಾಡೋದ್ರಿ ಅಂತ. ಎಟ್ ಮಾಡ್ತೀಪ ಅಂತ ಕೇಳಿದ್ರೆ ಏನ್ರಿ ಮಹಾರಾಜರು ಎಟ್ ಮಾಡಿಸ್ಕೋತ, ಅವ್ರು ಯಾಕೆ ಮಾಡಿಸ್ಕೋತಾರ? ಸೊ ಅವ್ರು ಯಾಕೆ ಮಾಡಿಸ್ಕೋತಾರ? ಉಪದೇಶ ಕೊಟ್ಟಾರ, ಮಾರ್ಗ ತೋರ್ಸ್ಯಾರ, ನಾಲ್ಕು ಹೊತ್ತು ಭಜನಿ ಹೇಳ್ಯಾರ, ದಾಸಬೋಧ ಓದಂದಾರ, ಇವ್ನ ಯಾವನೋ ಮಾಡ್ಲಿಲ್ಲ ಅಂದ್ರೆ ಅವ್ರೇನು ಮಾಡ್ಬೇಕು? ಹೌದಂತಿಲ್ಲ? ಎಟ್ ಅವ್ರು ಯಾಕೆ ಮಾಡಿಸ್ಕೋತಾರ? ಅವ್ರು ಯಾಕೆ ಮಾಡಿಸ್ಕೋತಾರ? ಅವ್ರು ಮುಕ್ತರಾಗಿ ಹೋಗ್ಬಿಟ್ಟಾರ, ಅವ್ರು ಏನೋ ಮಾಡಿಸ್ಕೋದ್ರ ಮಾಡೋದು ನಿನ್ ಕೈ ಆಗ್ಯದ. ಮಾಡು ಪಡಕೊಡು, ಮಾಡಿದಿ ಸಮಾಧಾನ ಸಿಗ್ತದ, ಮಾಡಿದಿ ಆನಂದ ಸಿಗ್ತದ. ಮಾಡಿದಿ ಅಂದ್ರೆ ನೀನು ಈ ಜನನ ಮರಣ ಚಕ್ರದಿಂದ ಬಿಡುಗಡೆ ಆಗ್ತಿ. ಈ ವಿಚಾರಗಳನ್ನ ನಾವು ಎಲ್ಲಿ ಕೇಳಲಿಕ್ಕೆ ಸಿಗ್ತದ್ರೆ ಇಂಥ ಸತ್ಸಮಾಗಮದೊಳಗೆ.
ಸಿಗ್ತದ. ಅದಕ್ಕೆ ಭಕ್ತಿನಿಂದ ಸಫಲ ಆಗ್ಬೇಕಾದ್ರೆ ಸಂತರ ಸಂಘದೊಳಗೆ ಇರಬೇಕು. ಹೇ ಕಾಹಿಚ ನಾ ಧರಿ ಮನಿ, ಇದೇ ಇದಾಗ ಎರಡನೇ ದಶಕ ಭಕ್ತಿ ನಿರೂಪಣದಾಗ ಒಂದು ಓವಿ ಕಡಿಕೆನೆ ಹೇಳ್ತಾರದು. ಇಷ್ಟೋ ತನಕ ಹೇಳಿದ್ ಯಾರು ಅದ್ರ ಮನಸ್ಸಿನಾಗ ಹಿಡಿಲಾರ್ದ. ಎಷ್ಟೋ ತನಕ ನಾವೇನು ಹೇಳಿದ್ಯಲ್ಲ, ಮಹಾರಾಜರೇನು ನುಡಿಸಿದ್ರಲ್ಲ, ಹೇ ಕಾಯಿಚ ನ ಧರಿ ಮನಿ ತೇ ಮೃತಪ್ರಾಯ ವರ್ತೇಜನಿ. ಅವಿದ್ರು ಸಹಿತ ಅದೇ ಅಂತಲ್ಲ, ಇದ್ರು ಸಹಿತ ಮೃತಪ್ರಾಯ ಇದ್ರು ಸಹಿತ ಅವು ಇರ್ಲಾರ್ದಾಗ ತಿಳ್ಕೊಂಡ್ ಬಿಡ್ರಿ ಅಂದ್ರೆ ಆ ಶಬ್ದ ಅನ್ಬಾರ್ದು. ಮೃತಪ್ರಾಯ ವರ್ತೇಜನಿ ಜನ್ಮ ಏವು ನೀತೇನೆ ಜನನಿ ವಾಯ ಆಚ ಕಷ್ಟ. ಸುಮ್ಮನೆ ಹುಟ್ಟಿ ಬಂದ ಆ ತಾಯಿ ಗರ್ಭಕ್ಕೆ ಕಷ್ಟ ಕೊಟ್ಟಂಗ ಆತು ಅಂತ ಹೇಳಿ ಸಮರ್ಥರು ಇಷ್ಟು ಕೆಟ್ಟ ಮಾಡ್ಕೊಂಡು ಮಾತಾಡಾರ. ಅದಕ್ಕೆ ನಾವು ನೀವು ಎಲ್ಲ ಏನು ಮಾಡೋಣ ಅಂದ್ರೆ, ಮಹಾರಾಜರು ನಮಗಾಗಿ ಅವತಾರ ಪಡ್ಕೊಂಡು ಬಂದರು, ನಮಗಾಗಿ ಇಂಥ ಒಂದು ಕ್ಷೇತ್ರ ನಿರ್ಮಾಣ ಮಾಡಿದರು, ನಮಗಾಗಿ ಇಂತಿಂಥ ಮಹಾತ್ಮರನ್ನ ಇಲ್ಲಿ ಕಳಿಸ್ತಾರ, ಎಂತೆಂಥವ್ರು ಬರ್ತಾರೆ ಇಲ್ಲಿ. ಅವರೆಲ್ಲರ ವಿಚಾರಗಳನ್ನು ಮನಸ್ಸು ಕೊಟ್ಟು ಕೇಳಿ, ಕೇಳಿದ್ದನ್ನು ಮನನ ಮಾಡ್ಕೊರಿ, ಮನನ ಮಾಡ್ಕೊಂಡಿದ್ದನ್ನು ನಿಧಿಧ್ಯಾಸಕ್ಕೆ ಹಚ್ಕೊರಿ. ಉಪಾಸನಾ ವಿನ ಪರಮಾರ್ಥ ಕೋಟ. ಉಪಾಸನ ನಾವು ಸರಿಯಾಗಿ ಮಾಡಿದ್ರೆ ನಮ್ಮ ಪರಮಾರ್ಥಕ್ಕೆ ಆಗ್ತಿಲ್ಲ, ನಮ್ಮ ಸದ್ಗುರುಗಳು ಬೆಲೆ ಕೊಡೋದಿಲ್ಲ, ಮುಂದೊಂದು ದಿವಸ ಸಮಾಜನು ನಮಗೆ ಬೆಲೆ ಕೊಡೋದಿಲ್ಲ. ನಾಲ್ಕು ಹೊತ್ತಕ್ಕೆ ಭಜನೆ ಕಟ್ಟಿ ಹಿಡಿದು ಮಾಡ್ರಿ, ಕುತ್ಕೊಂಡು ಧ್ಯಾನ ಮಾಡ್ರಿ, ಏನು ಆಮೇಲೆ ಸಾಧ್ಯ ಆದರೆ ದಾಸಬೋಧ ಓದ್ರಿ. ನೀನೇ ಗತಿ ನೀನೇ ಮತಿ ನೀನೇ ದೇವ ಅಂತೇಳಿ ಗುರುನಾಥನ ಮೇಲೆ ಸಂಪೂರ್ಣ ಭಾರ ಹಾಕಿ ಅವ್ನು ನೆನೆಸ್ಕೊತ ಜೀವನ ತೆಗೀರಿ. ಈ ಇಹದೊಳಗೂ ನೀವೆಲ್ಲರೂ ಆನಂದ ಇರ್ತೀರಿ, ಮುಂದೆ ಪರದೊಳಗೂ ನಿಮಗೆ ಆನಂದ ಸಿಗ್ತದೆ. ಇಹ ಪರ ಎರಡರಲ್ಲಿ ನಿಮಗೆ ಆನಂದದ ಒಂದು ಇದು ಲಾಭ ಆಗ್ತದ. ಈ ಮಾತನ್ನು ನಾನು ಹೇಳಲಿಕ್ಕತ್ತಿಲ್ಲ, ಜ್ಞಾನಿಗಳು ಹೇಳುವ ಅಂತ ತಿಳ್ಕೊತ ಇವತ್ತಿನ ಈ ಒಂದು ಸೇವೆಗೆ ನಾನು ಆಕಲ್ಪ ಆಯುಷ್ಯವಾವೆ ತಯಾಕುಳ माझ्या सकळा हरीच्या दासा कल्पनेची बाधा हो कोण काळे ही संत मंडळी सुखी असो, अहंकाराच्या वारा न लागो रासा, माझा विठ्ठदासा भाविकासी नामा म्हणे तया असावे कल्याण, ज्या मुख निदान पांडुरंग पुंडलिक गौरा विठ्ठल पार्वती पते शिवरमा राजा सद्गुरुनाथ महाराज की जय.
गौरा विठ्ठल राजा सद्गुरुनाथ महाराज की जय.
श्री
श्री गुरुदेव दत्त.